Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 84. ಇಂದಿನ ಸಂಚಿಕೆಯಲ್ಲಿ ಆ ಸುಂದರ ಕ್ಷಣಗಳನ್ನು ಅಗಸ್ತ್ಯ ಮೆಲುಕು ಹಾಕುತ್ತಾ ಎಲ್ಲ ಮುಗೀತು ಎಂದು, ನೀನು ಇನ್ನು ಆ ಶುಭ ಥರ ನನ್ನ ಲೈಫ್ನಿಂದ ದೂರ ಹೋಗ್ತೀಯ. ಅವಳು ನಾನು ಡೈವರ್ಸ್ ಕೊಡುವ ಮುನ್ನ ಬೇರೆಯವ್ರನ್ನ ನೋಡಿಕೊಂಡಿದ್ಲು. ನೀನು ನಾನು ಡೈವರ್ಸ್ ಕೊಡ್ತಿದ್ರು ಹೇಗೋ ಇಬ್ಬರ ಡೈವರ್ಸ್ ಮಾಡಿಕೊಂಡು ಈಗ ಬೇರೆಯವನನ್ನು ಮದುವೆ ಆಗ್ತಿದ್ಯಾ. ಹೆಣ್ಣು ಒನ್ನು ಮಣ್ಣು ಎಲ್ಲವೂ ಋಣ ಇದ್ದಷ್ಟು ದಿನ ಅಷ್ಟೇ ಎಂದವನು ಕಣ್ಣು ಒರೆಸಿ ಅದನ್ನು ಸ್ಟೋರ್ ರೂಮ್ಗೆ ಇಡ್ತಾನೆ. ಮುಂದೆ ಇತ್ತ ಇಂದು ನಾನು ಹೇಗಾದರೂ ಮಾಡಿ ಇಲ್ಲಿಂದ ಹೊರಗೋಗಿ ಅಗಸ್ತ್ಯವರನ್ನ ಮೀಟ್ ಮಾಡಬೇಕು ಎಂದು ಹೊರಗೋಗೋದ್ರ ಬಗ್ಗೆ ಯೋಚಿಸ್ತಾಳೆ. ಇಲ್ಲಿ ಅಗಸ್ತ್ಯ ಇದೇ ಕೊನೆ, ಇನ್ಯಾವತ್ತೂ ನನ್ನ ಮೀಟ್ ಮಾಡಬೇಡ ಅಂತ ಹೇಳಿರಬೇಕು ಎಂದು ಡಿಸೈಡ್ ಮಾಡಿದವನ ಮನಸ್ಸು ಈ ಮಾತು ಹೇಳೋಕ್ಕೆ ಸಾಧ್ಯ ಇದೆಯಾ ಅಗಸ್ತ್ಯನಿಂದ ಅಂದಿತು. ಅಗಸ್ತ್ಯ ತಲೆ ಕೂದಲು ಸವರಿ ಸಾಧ್ಯ ಯಾಕಿಲ್ಲ, ಅವಳ ಬಗ್ಗೆ ಯೋಚಿಸಿ ಈಗಾಗಲೇ ಮನೆಯವರ ಕಣ್ಣೀರಿಗೆ ಕಾರಣ ಆಗಿದ್ದೀನಿ. ಇನ್ನೂ ನನ್ನಿಂದ ಯಾರಿಗೂ ನೋವಾಗಬಾರ್ದು. ಮೊದಲಿನ ಅಗಸ್ತ್ಯ ಅಷ್ಟು ಸಂಬಂಧಗಳ ಬಗ್ಗೆ ತಿಳಿದುಕೊಳ್ಳುವಲ್ಲಿ ಸೋತು ತನ್ನ ತಾಯಿನ ಕಳ್ಕೊಂಡ. ಕಳ್ಕೊಂಡ ಮೇಲೆ ಈಗ ಅವಳ ಪ್ರೀತಿ ಬೇಕು ಅಂದರೆ ಮತ್ತೆ ಜನ್ಮ ಕೊಟ್ಟವಳು ಬರ್ತಾಳ. ಈಗ ಮತ್ತೊಮ್ಮೆ ಸಿಗದವಳ ಬಗ್ಗೆ ಯೋಚಿಸಿ ಮತ್ತೆ ಇನ್ಯಾರಿಗೋ ಏನಾದರೂ ಆಗೋ ಮೊದಲು ಎಲ್ಲ ಮರೆತು ಮುಂದೆ ಹೋಗಬೇಕು ಎಂದು ಯೋಚಿಸುತ್ತಾ ಬೆಡ್ ಮೇಲೆ ಮಲಗಿದ್ದವನಿಗೆ ಯಾಕೋ ನಿದ್ದೆ ಬಾರದು. ಕೊನೆಯ ಭೇಟಿ ಅಂತ ಹೇಳಬೇಕು ಎಂದು ಯೋಚಿಸಿ ಯೋಚಿಸಿ ಅವನ ತಲೆಗೆ ಚಿಂತೆ ಆಯಿತು. ಇತ್ತ ಇಂದು ಏನಾದರೂ ಆಗಲಿ ನಾಳೆ ಅವರನ್ನು ಮೀಟ್ ಮಾಡಲೇಬೇಕು ಎಂದವಳು ನಾಳೆ ಅಗಸ್ತ್ಯ ಅವರ ಮುಂದೆ ಹೇಗೆ ಮಾತಾಡಬೇಕು ಎಂದು ಯೋಚಿಸಿ ಸಾಕಷ್ಟು ಸೀರೆನ ತನ್ನ ಮೈ ಮೇಲೆ ಹಾಕಿ ನೋಡಿಕೊಂಡು, ಛ ಇದು ಸೂಟ್ ಆಗ್ತಿಲ್ಲ ಎಂದು ಬೇಸರದಲ್ಲೇ ನೋಡಿ ಬೆಡ್ ಮೇಲೆ ಕೂತು ಯೋಚಿಸ್ತಿದ್ಲು. ಎಲ್ಲ ಸೀರೆ ಮೇಲೆ ಕಣ್ಣಾಡಿಸಿದ ಹುಡುಗಿ ಕಣ್ಣಿಗೆ ಬಿದ್ದಿದ್ದು ಬ್ಲ್ಯಾಕ್ ನೆಟ್ಟೆಡ್ ಸೀರೆ. ಆದರೆ ಅದು ಸ್ಲೀವ್ಲೆಸ್ ಇದ್ದಿದ್ದು ನೋಡಿ ಅಗಸ್ತ್ಯವರು ಏನಾದರೂ ಅಂದರೆ ಎಂದು ಯೋಚಿಸ್ತವಳು, ಇದನ್ನು ಈಗ ಆಲ್ಟರೇಟ್ ಮಾಡೋಕ್ಕೆ ಸಮಯ ಇಲ್ಲ. ಇವನೊಬ್ಬ ಇಂಥ ಸೀರೆ ತೆಗೆದಿದ್ದಾನೆ ಎಂದು ಇದೇ ಹಾಕೊಂಡು ಹೋಗ್ತೀನಿ ಬಿಡು ಎಂದು ತೆಗೆದಿಟ್ಟು ಅಗಸ್ತ್ಯನ ನೆನಪಲ್ಲೇ ಹಾಗೆ ನಿದ್ದೆಗೆ ಜಾರಿದ್ಲು. ಬೆಳಗಿನ ಸೂರ್ಯ ಹುಟ್ಟಿ ಮುಳುಗೋ ತನಕ ಇಂದುಗೆ ಕಾಯೋಕ್ಕಾಗ್ತಿಲ್ಲ. ಪ್ರತಿ ಗಂಟೆಗೂ ಒಮ್ಮೆ ಗಡಿಯಾರದ ಕಡೆ ನೋಡಿ ನೋಡಿ ಛೆ, ಯಾಕಿಷ್ಟು ಟೈಮ್ ಬೇಗ ಹೋಗ್ತಾನೆ ಇಲ್ಲ ಎಂದು ಯೋಚಿಸುತ್ತಾ ಕೂತವಳಿಗೆ ಯಾರು ಏನೇ ಹೇಳಿದ್ರು ಏನು ಬೇಡ, ನಾನು ಬಿಟ್ಬಿಡಿ, ಸಂಜೆ ಬೇಗ ಮಲಗಬೇಕು ಎಂದು ತುಂಬ ನಿದ್ದೆ ಬರ್ತಿದೆ ಎಂದವಳು ಏನೋ ಒಂದು ನೆಪಕ್ಕೆ ಊಟ ಮುಗಿಸಿ ಕಷ್ಟಪಟ್ಟು ಸಂಜೆ ಮಾಡಿದ ಇಂದು ರೆಡಿಯಾಗೋಕೆ ಸಂಜೆಯಿಂದನೇ ಶುರು ಮಾಡಿದ್ಲು. ಎಷ್ಟೆಲ್ಲ ಕನ್ನಡಿ ಮುಂದೆ ನಿಂತು ನೋಡಿಕೊಂಡ್ರೂ ಹುಡುಗಿಗೆ ಏನೋ ಕಡಿಮೆ ಅನಿಸೋದು. ಕೊನೆಗೆ ಅವಳು ಕೂದಲು ಇಳೆ ಬಿಟ್ಟು ಅಗಸ್ತ್ಯ ಕಟ್ಟಿದ ತಾಳಿ ಸರ ಕಾಣುವಂತೆ ಮಾಡಿಕೊಂಡ ಮೇಲೆ ಹುಡುಗಿ ಮುಖದಲ್ಲಿ ನಗು ಮೂಡಿತು. ತನ್ನ ತಾಳಿ ಮುಟ್ಟಿ ನೋಡಿಕೊಂಡು, ಅಗಸ್ತ್ಯ ಅವರೇ, ಇವತ್ತು 5 ನಿಮಿಷ ನನ್ನ ಮಾತಿಗೆ ಕಿವಿ ಕೊಡಿ, ಆಮೇಲೆ ಇನ್ನು ನಾನು ನಿಮ್ಮಿಂದ ದೂರ ಹೋಗಲ್ಲ ಎಂದು ನಗುತ್ತಿದ್ದವಳ ಡೋರ್ ಬಡಿದ್ರು. ಡೋರ್ ಕಿಂಡಿಯಲ್ಲೇ ನೋಡಿದ ಇಂದು, ಹೋ ಅಜ್ಜಿ ಎಂದು ಒಳಗೆ ಕರೆದ್ಲು. ಅಜ್ಜಿ ಇಂದುನ ಮೇಲಿಂದ ಕೆಳಗೆ ನೋಡುತ್ತಾ ಎಷ್ಟು ಚಂದ ಕಾಣ್ತಿದ್ಯವ್ವ ಎಂದು ದೃಷ್ಟಿ ತೆಗೆದ್ರು. ಇಂದು ಹೌದಾ ಅಜ್ಜಿ ಎಂದು ಖುಷಿಯಾಗಿ, ಇವತ್ತು ನಾನು ನನ್ನ ಗಂಡನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ, ಅವ್ರಿಗೆ ಇಷ್ಟ ಆಗ್ತೀನಿ ಅಲ್ವಾ ಎಂದಳು ಶಿವಮ್ಮನ ಭುಜ ಹಿಡಿದು. ಶಿವಮ್ಮ ಅಜ್ಜಿ, ಹ್ಞೂ ಕಣವ, ಇಂಥ ಚಂದದ ಗೊಂಬೆನ ಇಷ್ಟಪಡ್ದಾನೇ ಇರ್ತಾನಾ ನಿನ್ನ ಗಂಡ ಎಂದರು. ಇಂದು ಕೆನ್ನಗಿಲ್ಲಿ. ಇಂದು thanks ಅಜ್ಜಿ ಎಂದವಳು ಅಜ್ಜಿಗೆ 2 ಬಳೆ ತೆಗೆದು ಕೊಡುತ್ತಾ, ಅಜ್ಜಿ ಇದನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಎಂದಳು. ಅಜ್ಜಿ ಗಾಬರಿಯಲ್ಲಿ, ಯಾಕಮ್ಮ ಇದು, ಇದೆಲ್ಲ ನನಗೆ ಬೇಡ ಎಂದರು. ಇಂದು, ಅಯ್ಯೋ ಅಜ್ಜಿ, ಇದು ನಾನು ಸಂತೋಷಕ್ಕೆ ಕೊಡ್ತಿರೋದು, ಅದು ಅಲ್ಲದೆ ನಾನು ಮತ್ತೆ ಈ ಮನೆಗೆ ಬರಲ್ಲ, ನನ್ನ ಗಂಡನ ಜೊತೆ ನಾನು ಮನೆಗೆ ಹೋಗ್ತೀನಿ, ಇನ್ನು ಯಾವತ್ತೂ ಈ ನರ್ಕಕ್ಕೆ ಬರಲ್ಲ ಎಂದವಳು. ಅಜ್ಜಿ, ನಿಮಗೂ ನನಗೂ ಏನು ಸಂಬಂಧ ಗೊತ್ತಿಲ್ಲ, ಆದರೆ ನೀವು ನನಗೆ ತುಂಬ ಸಹಾಯ ಮಾಡಿದ್ದೀರ, ಅದಕ್ಕೆ ಇದು ನನ್ನ ನೆನಪಿಗಾಗಿ ಪ್ಲೀಸ್ ಇದನ್ನು ಇಟ್ಕೊಳ್ಳಿ ಎಂದು ಅಜ್ಜಿ ಕೈಯಲ್ಲಿ ಬಲವಂತವಾಗಿ ಬಳೆಗೆ ತುರುಕಿದ್ಲು. ಆದರೆ ಅಜ್ಜಿ, ಬೇಡಮ್ಮ, ಬಿದ್ದೋಗ ಮರಕ್ಕೆ ಹಿಂದಿಲ್ಲ ಮುಂದಿಲ್ಲ, ಇದ್ಯಾಕೆ ಎಂದವರು ಇಂದುಗೆ ವಾಪಸ್ ಕೊಡ್ತಾ, ಅಜ್ಜಿ ನಿನಗೆ ಉಡುಗೊರೆ ಕೊಡ್ತಿದ್ದಾರೆ ಅಂದುಕೋ ಎಂದು ಯಾವತ್ತೂ ಮುತ್ತೈದೆ ಕೈಯಿಂದ ಚಿನ್ನದ ಬಳೆ ಬಿಚ್ಚಿ ಕೊಡಬಾರ್ದು ಎಂದರು. ಇಂದು ಅಜ್ಜಿ ಪ್ಲೀಸ್ ಎಂದರು ಕೇಳದೆ ಆ ಅಜ್ಜಿ, ಇಟ್ಕೊಳ್ಳವ, ಅಷ್ಟು ಪ್ರೀತಿ ಇದ್ರೆ ನಿನ್ನ ಗಂಡನ ಜೊತೆ ಒಮ್ಮೆ ಇಲ್ಲಿಗೆ ಬನ್ನಿ, ಇಲ್ಲಿರೋರಿಗೆ ಮುಖಕ್ಕೆ ಹೊಡೆದ ರೀತಿ ನಗುತ್ತಾ ಜೊತೆಯಾಗಿ ನಿಲ್ಲಿ, ಅದೇ ನನಗೆ ನೀನು ಕೊಡುವ ಉಡುಗೊರೆ ಎಂದರು. ಇಂದು ಅಜ್ಜಿನ ಒಮ್ಮೆ ತಬ್ಬಿ, ಎಷ್ಟು ಒಳ್ಳೆಯವರಜ್ಜಿ ನೀವು, ಪರಿಚಯನೇ ಇಲ್ಲದ ಹುಡುಗಿಗೆ ಒಳ್ಳೇದಾಗಲಿ ಅಂತ ಬಯಸ್ತಿದ್ದೀರಾ ಎಂದು ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡಿದ್ಲು. ಅಜ್ಜಿ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು. ನಾನಿವತ್ತು ಇಲ್ಲಿಂದ ಹೋಗೋವರೆಗೂ ನೀವೇ ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಿ ಎಂದಳು. ಅಜ್ಜಿ ಆಗಲೇ ಎಂದವರು ಹುಷಾರು ಎಂದು ಕಳಿಸಿಕೊಡ್ತಾರೆ. ಇಂದು ಬಾಲ್ಕನಿಯಿಂದ ಇಳಿದು ಮನೆ ಹಿಂದಿನಿಂದ ಅಜ್ಜಿ ಆಗಲೇ ರೆಡಿ ಇಟ್ಟಿದ್ದ ಏಣಿ ಸಹಾಯದಿಂದ ಹೊರಗೆ ಹೋಗ್ತಾಳೆ. ಇಲ್ಲಿ ಅಜ್ಜಿ ಸೆಕ್ಯೂರಿಟಿಗಳಿಗೆ ಕಣ್ಣು ತಪ್ಪಿಸುವಂತೆ ಹಾವು ಹಾವು ಎಂದು ಗಾಬರಿಲಿ ಕೂಗಿದ್ರು. ಎಲ್ಲರೂ ಹುಡುಕಿಕೊಂಡು ಅಲ್ಲೇ ಮನೆ ಮುಂದೆ ಎಲ್ಲ ಹುಡುಕುತ್ತಿದ್ರು. ಅಷ್ಟೊತ್ತಿಗೆ ಇಂದು ಆಟೋ ಹಿಡಿದು ಹೋಗೇ ಬಿಡ್ತಾಳೆ. ಅಜ್ಜಿ ಹುಡುಕುವ ನೆಪದಲ್ಲಿ ಏಣಿ ತೆಗೆದು ಇಟ್ಟು ಎಲ್ಲರ ಮುಂದೆ, ಎಲ್ಲಿ ಸಿಗ್ಲಿಲ್ವಾ? ಹೋಗ್ಲಿ ಬಿಡಿ, ಇಲ್ಲೆಲ್ಲೋ ಹೊರಗೆ ಉತ್ತಾ ಇದೆ, ಅಲ್ಲಿಗೆ ಹೋಗಿರ್ಬೇಕು ಎಂದು ಹೋಗ್ತಾರೆ. ಸೆಕ್ಯೂರಿಟಿಯವರು ಆದರೂ ಬೆಳಿಗ್ಗೆ ಒಮ್ಮೆ ನೋಡಬೇಕು ಎಂದುಕೊಂಡು ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಅಜ್ಜಿ ಸೀದಾ ಮೇಲೋಗಿ ಒಮ್ಮೆ ಸುತ್ತಲೂ ನೋಡಿದ್ರು. ಅಲ್ಲಿ ಇಂದು ಕಾಣಲಿಲ್ಲ. ಅಜ್ಜಿ ನಿಟ್ಟುಸಿರು ಬಿಟ್ಟು, ಅಂತೂ ಹುಡುಗಿ ಅವಳ ಗಂಡನ ಸೇರಿದ್ರೆ ಸಾಕು ಎಂದುಕೊಂಡು ಅಲ್ಲಿಂದ ಹೋಗ್ತಾರೆ. ಇತ್ತ ಇಂದು ಆಟೋದಲ್ಲಿ ಕೂತು ಲೊಕೇಶನ್ ಅಡ್ರೆಸ್ ಹೇಳಿ ಅಲ್ಲಿಗೆ ಹೋಗಿ ಎಂದವಳು, ಅಗಸ್ತ್ಯವರು ಮೊದಲು ಬೈತಾರೆ ಅನ್ಸುತ್ತೆ, ಜಾಸ್ತಿ ಬೈದ್ರೆ ಅವರನ್ನು ಗಟ್ಟಿಯಾಗಿ ತಬ್ಬಿ ಸಾರಿ ಕೇಳ್ಬಿಡ್ತೀನಿ ಎಂದು ನಗುತ್ತಾ ಹೋಗ್ತಾಳೆ. ಇತ್ತ ಅಗಸ್ತ್ಯ ನಾರ್ಮಲ್ ಆಗಿ ಡ್ಯೂಟಿ ಮುಗಿಸಿ ಮನೆಗೆ ಬಂದವನು, ಊಟ ಬೇಡ, ಹೊರಗೆ ಊಟ ಮಾಡಿ ಬರ್ತೀನಿ ಅಕ್ಕ ಎಂದು ದೀಪಾಲಿಗೆ ಹೇಳಿ ಟ್ರಾಲಿ ಸೂಟ್ಕೇಸ್ ಹಿಡಿದು ಹೋಗ್ತಿದ್ದ. ಅದನ್ನು ನೋಡಿದ ದೀಪಾಲಿ, ಏನಾದರೂ ಆಫೀಸ್ ಕೆಲಸದ ಮೇಲೆ ಟ್ರಿಪ್ ಇದೆಯಾ ಎಂದಳು. ತಕ್ಷಣ ಅಗಸ್ತ್ಯ, ಅದು ಅಕ್ಕ ಎಂದು ಇಂದು ಬಟ್ಟೆಗಳನ್ನು ಅವಳಿಗೆ ಕೊಡೋಕ್ಕೆ ಮೀಟ್ ಮಾಡೋಕ್ಕೆ ಹೇಳಿದ್ದಾಳೆ, ಹಾಗಾಗಿ ಹೋಗ್ತಿದ್ದೀನಿ ಎಂದ. ದೀಪಾಲಿ ಸರಿ ಎಂದವಳು ಅಗಸ್ತ್ಯ ಹೋಗುತ್ತಿದ್ದಂತೆ, ದೀಪ್ ಅಗಸ್ತ್ಯ ಇಂದನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದಾನೆ, ನೀನು ಏನೋ ಪ್ಲ್ಯಾನ್ ಮಾಡಿದ್ದೆ ಅಂದಲ್ವಾ, ಅದನ್ನು ಈಗ ಎಕ್ಸಿಕ್ಯೂಟ್ ಮಾಡಬಾರ್ದಲ್ಲ ಎಂದಳು. ದೀಪಕ್ ಎಸ್ ಎಂದವನು ಇಬ್ಬರು ಅಗಸ್ತ್ಯನ್ನ ಫಾಲೋ ಮಾಡಿದ್ರು. ಅಗಸ್ತ್ಯನಿಗೆ ಲೊಕೇಶನ್ ಹತ್ತಿರವಾಗ್ತಿದ್ದಂತೆ ಹೃದಯದ ಬಡಿತ ಜಾಸ್ತಿ ಆಗ್ತಿದೆ, ಯಾಕೆ ಅಂತ ಪಾಪ ಹುಡುಗನಿಗೂ ಗೊತ್ತಿಲ್ಲ. ಆದರೆ ಇಂದು ಮೊದಲೇ ಹೋಗಿ ಅಲ್ಲಿ ಅಗಸ್ತ್ಯನಿಗಾಗಿ ಕಾದಿದ್ಲು. ಅಗಸ್ತ್ಯ ಎಷ್ಟೇ ಬೇಗ ಗಾಡಿ ಓಡಿಸ್ತಿದ್ರು ಯಾಕೋ ದಾರಿ ಸಾಗ್ತಿಲ್ಲ ಅನ್ನಿಸ್ತಿದೆ. ಇಂದು ಅಲ್ಲಿಗೆ ಹೇಳಿದ ಸಮಯಕ್ಕಿಂತ ಮೊದಲೇ ಹೋಗಿದ್ಲು. ಜೊತೆಗೆ ಅಗಸ್ತ್ಯನಿಗೆ ತುಂಬ ಟ್ರಾಫಿಕ್ನಿಂದ ಸ್ವಲ್ಪ ತಡ ಕೂಡ ಆಗ್ತಿತ್ತು. ಇಂದು 10 ನಿಮಿಷ ಕಳೆದು ಅರ್ಧ ಗಂಟೆ ಕಳೆಯೋವರೆಗೂ ಹುಡುಗಿ ಅಗಸ್ತ್ಯವರು ಬರ್ತಾರೆ ಎನ್ನುವ ಓಪ್ನಲ್ಲೇ ಇದ್ಲು. ಆದರೆ ಅರ್ಧ ಗಂಟೆ ಕಳೆದ ಮೇಲೆ ಯಾಕೋ ಅಗಸ್ತ್ಯವರು ಬರ್ತಿದ್ರೆ ಏನು ಮಾಡಲಿ ಎಂದು ಯೋಚಿಸಿದ ಹುಡುಗಿ ಕಣ್ಣಿಂದ ನೀರು ಹರಿತಿತ್ತು.
ಅಷ್ಟು ಮುದ್ದಾಗಿ ಬಂದಿದ್ದ ಹುಡುಗಿ ಒಮ್ಮೆಲೆ ಸಪ್ಪೆ ಆದ್ಲು. ಇಂದು ಮನದಲ್ಲೇ, ಅಗಸ್ತ್ಯವರೇ ಪ್ಲೀಸ್ ಒಂದು ಅವಕಾಶ ಕೊಡಿ ನನಗೆ ಮಾತಾಡೋಕ್ಕೆ ಪ್ಲೀಸ್ ಎಂದು ಮನದಲ್ಲೇ ಎಲ್ಲೋ ಇದ್ದ ಪತಿರಾಯನಿಗೆ ವಿನಂತಿ ಮಾಡುತ್ತಿದ್ದಾಳೆ. ಇತ್ತ ಅಗಸ್ತ್ಯ ಟ್ರಾಫಿಕ್ ಬಿಟ್ಟ ತಕ್ಷಣ ಟೈಮ್ ಬೇರೆ ಲೇಟ್ ಆಯಿತು ಎಂದವನು ಸೀದಾ ಮೇನ್ ರೋಡ್ನಲ್ಲಿ ಹೋಗುವ ಬದಲು ಶಾರ್ಟ್ ಕಟ್ ಕಡೆಗೆ ಗಾಡಿ ತಿರುಗಿಸಿದವನು ಇಂದು ನಾನು ಬರಲ್ಲ ಅಂತ ಹೋಗ್ಬಿಡ್ತಾಳ ಎಂದು ಯೋಚಿಸುತ್ತಾ ತನ್ನ ಗಾಡಿ ವೇಗನ ಹೆಚ್ಚಿಸಿದ. ಇತ್ತ ದೀಪಕ್, ಇವತ್ತು ನೀವಿಬ್ಬರು ಮನಸ್ಸು ಬಿಚ್ಚಿ ಮಾತಾಡಬೇಕು. ಆ ಅಮರ್ ಮತ್ತು ದಾಮೋದರ್ ಮಾಡ್ತಿರೋ ಕಂತ್ರಿ ಕೆಲಸಕ್ಕೆ ನೀವೇ ನಾಂದಿ ಹಾಡಬೇಕು ಎಂದು ಅವರು ಕೂಡ ವೇಗವಾಗಿ ಗಾಡಿ ತಿರುಗಿಸಿದ್ರು. ಇತ್ತ ಇಂದು ಕಣ್ಣು ಕೊಳವಾಗ್ತಿದೆ, ಅಗಸ್ತ್ಯ ಬರೋದೇ ಇಲ್ಲ ಅಂತ. ಬರೋದಾಗಿದ್ರೆ ಖಂಡಿತ ಅಷ್ಟೊತ್ತಿಗೆ ಬರಬೇಕಿತ್ತು ಎಂದುಕೊಂಡವಳು ಮನದ ಆಸೆಗಳನ್ನು ಕಣ್ಣೀರಲ್ಲಿ ಹರಿಯಲು ಬಿಟ್ಟು, ಸ್ವರ್ಣಮ್ಮ ನಿಮ್ಮ ಮಗ ನನಗೆ ಒಂದು ಚಾನ್ಸ್ ಕೂಡ ಕೊಡಲೇ ಇಲ್ಲ ಅಮ್ಮ, ಕೊನೆಗೂ ಈ ಇಂದು ಒಂಟಿಯಾದ್ಲು ಎಂದುಕೊಂಡು ಅಳುತ್ತಾ ಬಾಗಿಡಿದವಳು ಎಲ್ಲಾದರೂ ದೂರ ಹೋಗಬೇಕು ಎಂದು ಅಳುತ್ತಲೇ ಹೊರಗೆ ಬರುತ್ತಿದ್ದವಳು ಸ್ಪೀಡಾಗಿ ಬರುತ್ತಿದ್ದ ಕಾರ್ಗೆ ಗುದ್ದಿದ್ಲು. ತುಂಬ ಹೇಟಾಗೋದೇನೋ, ಆದರೆ ಅಷ್ಟೊತ್ತಿಗೆ ತುಂಬ ಕಷ್ಟಪಟ್ಟು ಗಾಡಿ ಬ್ರೇಕ್ ಹಿಡಿದಿದ್ದ ಅಗಸ್ತ್ಯ. ನೋಡುವ ದೀಪಕ್ ದೀಪಾಲಿ ಪ್ಲಾನ್ ವರ್ಕ್ ಆಗುತ್ತಾ ಅಂತ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.